ಪ್ರತಿಯೊಂದು ದೇಶದ ಸೈನಿಕರು ಆ ದೇಶದ ಹೆಮ್ಮೆ. ಗಡಿಯಲ್ಲಿಯೇ ಇದ್ದು ದೇಶವನ್ನು ಕಾಪಾಡುವ ಇವರು ದೇಶದ ರಕ್ಷಕರು. ಅವರಲ್ಲಿ ದೇಶಪ್ರೇಮ ತುಂಬಿದೆ ಮತ್ತು ಅವರು ತಮ್ಮ ಮಾತೃಭೂಮಿಯನ್ನು ಹೆಚ್ಚು ಪ್ರೀತಿಸುತ್ತಾರೆ. ದೇಶ ರಕ್ಷಣೆಗಾಗಿ ಸೈನಿಕರು ಪ್ರಾಣ ತ್ಯಾಗ ಮಾಡುತ್ತಾರೆ. ದೇಶ ಮತ್ತು ದೇಶವನ್ನು ರಕ್ಷಿಸಲು ಸೈನಿಕರು ಮರುಭೂಮಿಯ ಬಿಸಿ ಭೂಮಿಯನ್ನು ನೋಡುವುದಿಲ್ಲ ಅಥವಾ ಪರ್ವತಗಳ ಚಳಿಯನ್ನು ನೋಡುವುದಿಲ್ಲ. ಅವರು ಅತ್ಯಂತ ಕೆಟ್ಟ ಸಂದರ್ಭಗಳಲ್ಲಿಯೂ ಗಡಿಯಲ್ಲಿ ಜಾಗರೂಕರಾಗಿ ನಿಲ್ಲುತ್ತಾರೆ. ಎಲ್ಲ ಧರ್ಮಗಳಲ್ಲಿ ದೊಡ್ಡ ಧರ್ಮವೆಂದರೆ ರಾಷ್ಟ್ರೀಯ ಧರ್ಮ ಮತ್ತು ತ್ಯಾಗದಲ್ಲಿ ದೊಡ್ಡ ಧರ್ಮವೆಂದರೆ ಆತ್ಮತ್ಯಾಗ. ಸೈನಿಕನ ಜೀವನ ದೇಶಕ್ಕೆ ಮುಡಿಪಾಗಿದೆ. ಸೈನಿಕರೇ ಈ ಸಮರ್ಪಣೆಯಿಂದಾಗಿ ನಾವು ಸುರಕ್ಷಿತವಾಗಿರುತ್ತೇವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ದೇಶದಲ್ಲಿ ಸೇನೆ ಮತ್ತು ಸೈನಿಕರಿಗೆ ಹೆಚ್ಚಿನ ಗೌರವ ನೀಡಲಾಗುತ್ತಿದೆ. ಇದೇ ಕಾರಣಕ್ಕೆ ಜನರ ಸೈನಿಕನಾಗಿರುವುದು ಹೆಮ್ಮೆಯ ಸಂಗತಿ. ಇದಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರೂ ನಮ್ಮ ದೇಶದ ಗಡಿಯೊಳಗೆ ಶತ್ರುಗಳನ್ನು ಬರಲು ಬಿಡದೆ ಹಗಲಿರುಳು ಗಡಿಯಲ್ಲೇ ಉಳಿದುಕೊಳ್ಳುವ ಧೀರ ಯೋಧನೇ ಈ ಸೈನಿಕರು. ಸೈನಿಕರ ಜೀವನದಲ್ಲಿ ತಾಯ್ನಾಡು ಸರ್ವಶ್ರೇಷ್ಠ. ತಾಯ್ನಾಡಿಗಾಗಿ ಬದುಕಿ ಮತ್ತು ಮಾತೃಭೂಮಿಗಾಗಿ ಪ್ರಾಣತ್ಯಾಗ ಮಾಡುತ್ತಾರೆ. ಪ್ರತಿ ಉಸಿರಿನಲ್ಲೂ ನಾವು ದೇಶ ಸೇವೆ, ದೇಶ ಸೇವೆಯ ಬಗ್ಗೆ ಯೋಚಿಸುತ್ತೇವೆ ಮತ್ತು ನಮ್ಮ ಕೆಲಸವನ್ನು ಮಾಡುತ್ತೇವೆ. ಅವರನ್ನು ದೇಶದ ಗಡಿಯೊಳಗಿನ ಬಾಹ್ಯ ಭದ್ರತೆಯಲ್ಲಿ ನಿಯೋಜಿಸಲಾಗಿದೆ. ಆದರೆ ಸಮಯ ಬಂದಾಗ ಅವರು ದೇಶದ ಆಂತರಿಕ ಭದ್ರತೆಗಾಗಿ ನಿಲ್ಲುತ್ತಾರೆ. ಸೈನಿಕನ ಜೀವನದಲ್ಲಿ ಯಾವುದೂ ವೈಯಕ್ತಿಕವಲ್ಲ, ಏನು ಮಾಡಬೇಕೋ ಅದು ಮಾತೃಭೂಮಿಗಾಗೇ ಮೀಸಲಿಟ್ಟಿರುತ್ತಾರೆ. ಸೈನಿಕನ ಪ್ರಾಮುಖ್ಯತೆ ಏನೆಂದರೆ, ಒಬ್ಬ ಸೈನಿಕನು ದೇಶಕ್ಕಾಗಿ ಕಾವಲುಗಾರನಾಗಿ ಕಾರ್ಯನಿರ್ವಹಿಸುತ್ತಾನೆ. ಅವನು ಹಗಲು ರಾತ್ರಿ ಎಚ್ಚರವಾಗಿರುತ್ತಾರೆ. ಆಗ ಮಾತ್ರ ನಾವು ಶಾಂತಿಯುತವಾಗಿ ಮಲಗಬಹುದು. ಸೈನಿಕನಾಗಿರುವುದರಿಂದ ಶತ್ರುಗಳು ನಮ್ಮ ದೇಶದ ಮುಂದೆ ಕಣ್ಣು ಹಾಯಿಸಲು ಸಹ ಧೈರ್ಯ ಮಾಡುವುದಿಲ್ಲ. ಸೈನಿಕನಿಂದಾಗಿಯೇ ದೇಶದಲ್ಲಿ ಶಾಂತಿ ಭದ್ರತೆ ಕಾಪಾಡಿ ದೇಶ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲು ಸಾಧ್ಯವಾಗಿದೆ. ನಾವು ನಮ್ಮ ಮನೆಗಳಲ್ಲಿ ಶಾಂತಿಯುತವಾಗಿ ಬದುಕಲು ಸೈನಿಕರ ಶೌರ್ಯ ಮತ್ತು ಧೈರ್ಯವೇ ಕಾರಣ. ತನ್ನ ಮಾತೃಭೂಮಿಯನ್ನು ರಕ್ಷಿಸಲು ಅವನು ತನ್ನ ಜೀವನದ ಕೊನೆಯ ಕ್ಷಣದವರೆಗೂ ಹೋರಾಡುತ್ತಾನೆ. ದೇಶಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡುತ್ತಾನೆ. ಅವರು ಎಲ್ಲ ಸಮಯದಲ್ಲೂ ಜಾಗರೂಕರಾಗಿರುತ್ತಾರೆ. ನಮ್ಮ ದೇಶದ ತುರ್ತು ಸಂದರ್ಭಗಳಲ್ಲಿ ಸಹಾಯವನ್ನು ನೀಡುತ್ತಾರೆ.
ಸೈನಿಕರ ಜೀವನದಲ್ಲಿ ಯಾವುದೇ ಜಾತಿ, ಧರ್ಮ, ರಾಜ್ಯ, ಭಾಷೆಗೆ ಸ್ಥಾನವಿಲ್ಲ. ಅವರಿಗೆ ದೇಶ ಎಲ್ಲಕ್ಕಿಂತ ಮಿಗಿಲು. ತುರ್ತು ಸಂದರ್ಭಗಳಲ್ಲಿ ದೇಶದ ನಾಗರಿಕರಿಗೆ ಭದ್ರತೆಯನ್ನು ಒದಗಿಸುವುದು ಇದರೊಂದಿಗೆ ಸೈನಿಕನ ಪ್ರಮುಖ ಕರ್ತವ್ಯವಾಗಿರುತ್ತದೆ. ಭಾರತೀಯ ಸೈನಿಕರು ಸದಾ ಜಾಗರೂಕರಾಗಿದ್ದು ಒಳನುಗ್ಗುವವರ ಪ್ರತಿಯೊಂದು ಚಲನವಲನದ ಮೇಲೆ ನಿಗಾ ಇಡುವ ಮೂಲಕ ದೇಶ ಸೇವೆ ಮತ್ತು ದೇಶಭಕ್ತಿಯ ಮೇಲೆ ಅಪಾರ ಪ್ರೀತಿಯನ್ನು ಇಟ್ಟಿರುತ್ತಾರೆ. ಸೈನಿಕರ ಜೀವನ ಹೇಗಿರುತ್ತದೆ ಅಂದರೆ, ಸೈನಿಕರ ಬದುಕು ನಿಜಕ್ಕೂ ಮುಳ್ಳಿನ ಹಾಸಿಗೆ. ಅವರ ಜೀವನವು ನಿಸ್ವಾರ್ಥತೆ ಮತ್ತು ತ್ಯಾಗವನ್ನು ಆಧರಿಸಿದೆ. ಸೈನಿಕರು ತಮ್ಮ ಜೀವನದಲ್ಲಿ ಕಟ್ಟುನಿಟ್ಟಾದ ಶಿಸ್ತನ್ನು ಅನುಸರಿಸುತ್ತಾರೆ. ಅವರು ತಮ್ಮ ಜೀವನದಲ್ಲಿ ಕಠಿಣ ಸವಾಲುಗಳನ್ನು ಮತ್ತು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅದು ಬಿಸಿಯಾದ ಮರುಭೂಮಿಯಾಗಿರಲಿ ಅಥವಾ ಮಂಜುಗಡ್ಡೆಯ ಪರ್ವತವೇ ಆಗಿರಲಿ, ದೇಶವನ್ನು ರಕ್ಷಿಸಲು ಅವರು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಸೈನಿಕನಾಗುವ ಮೊದಲು ಅವರು ಸಾಕಷ್ಟು ಕಠಿಣ ತರಬೇತಿಯನ್ನು ಪಡೆದಿರುತ್ತಾರೆ. ಕಠಿಣ ಪರಿಸ್ಥಿತಿಗಳಲ್ಲಿ ಬದುಕಲು ಅವರಿಗೆ ಕಲಿಸಲಾಗುತ್ತದೆ. ತಮ್ಮ ಕರ್ತವ್ಯವನ್ನು ನಿರ್ವಹಿಸಲು ಸೈನಿಕರು ಆಹಾರ, ನಿದ್ರೆ ಮತ್ತು ವಿಶ್ರಾಂತಿಯನ್ನು ತ್ಯಾಗ ಮಾಡಬೇಕು. ದೇಶವನ್ನು ಆಂತರಿಕ ಮತ್ತು ಬಾಹ್ಯ ಶತ್ರುಗಳಿಂದ ರಕ್ಷಿಸುವುದು ಮತ್ತು ದೇಶಕ್ಕಾಗಿ ಹೋರಾಡುವುದು ಸೈನಿಕರ ಜೀವನದ ಏಕೈಕ ಉದ್ದೇಶವಾಗಿದೆ. ನಮ್ಮ ದೇಶದ ನಾಲ್ಕು ದಿಕ್ಕುಗಳಿಗೂ ನಮ್ಮ ಯುವ ಉತ್ಸಾಹದ ಸೈನಿಕರು ಹಗಲಿರುಳು ಎನ್ನದೆ ನಮ್ಮ ದೇಶದ ರಕ್ಷಣೆಯನ್ನು ತಮ್ಮ ಮಡದಿ, ಮಕ್ಕಳನ್ನು, ಕುಟುಂಬ ಸಂಸಾರವನ್ನು ಮರೆತು ನಮ್ಮೆಲ್ಲರನ್ನು ರಾತ್ರಿ ಹಗಲೆನ್ನದೆ ನಿದ್ದೆ ಆಹಾರವನ್ನು ಗಮನಕ್ಕೆ ತಾರದೆ ನಮ್ಮ ದೇಶದ ಪ್ರಜೆಗಳೆಲ್ಲರನ್ನೂ ನಿಶ್ಚಿಂತೆಯಿಂದ ನಿದ್ದೆ ಮಾಡುವಂತೆ ಕಾಪಾಡುತ್ತಿದ್ದಾರೆ. ರಕ್ಷಣಾ ಪಡೆಯ ಎಲ್ಲರನ್ನೂ ತನ್ನ ತಾಯಿ ಭಾರತೀಯ ರಕ್ಷಣೆಗಾಗಿ ಹೆತ್ತ ತಾಯಿಯು ತನ್ನ ಕರುಳ ಕುಡಿಯನ್ನು ಈ ದೇಶಕ್ಕೆ ಸಮರ್ಪಿಸುತ್ತಾಳೆ. ಹೆತ್ತ ತಾಯಿಗೆ ಮಗನ ಸಾವು ನಿಶ್ಚಿತವೆಂದು ಗೊತ್ತಿದ್ದರೂ ಆ ನೋವನ್ನು ಮರೆತು ದೇವರಲ್ಲಿ ನಿತ್ಯ ತಮ್ಮೆಲ್ಲರ ಮಾತೆ ಭಾರತ ಮಾತೆಯೇ ಕಾಪಾಡು, ಮಗನಿಗೆ ಜೀವ ರಕ್ಷಣೆ ಮಾಡು ಎಂದು ಪ್ರಾರ್ಥಿಸುತ್ತಾಳೆ. ಸೈನಿಕರ ತಾಯಿ ಅಂತಹ ಮಗನ ಮರಣದ ನೋವು ಬಂದರೆ ಅದು ನನ್ನ ಮಗನ ವೀರಮರಣ ಎಂದು ಪರಿಗಣಿಸಿ ನೋವಿನಲ್ಲೂ ಹೆಮ್ಮೆ ಪಡುವಳು ನಮ್ಮ ಸೈನಿಕರ ತಾಯಿ. ಪಾಕಿಸ್ತಾನ್, ಬಾಂಗ್ಲಾ, ಚೀನಾ ಹಾಗೂ ಸುತ್ತಲಿನ ಮುಸ್ಲಿಂ ರಾಷ್ಟ್ರಗಳು ನಮ್ಮ ಮೇಲೆ ಸದಾ ಸವಾರಿ ಮಾಡುತ್ತಾ ಉಪಟಳ ನೀಡುವ ರಾಷ್ಟ್ರಗಳ ಸೈನಿಕರನ್ನು ನಿರಂತರವಾಗಿ ಹಿಮ್ಮೆಟ್ಟಿಸುತ್ತಾ ಅವರ ಎದೆಯಲ್ಲಿ ನಡುಕವನ್ನುಂಟು ಮಾಡುವಲ್ಲಿ ನಮ್ಮ ಸೈನಿಕರು ಯಶಸ್ವಿ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುತ್ತಾರೆ. ಸಿಯಾಚಿನ್, ಕಾರ್ಗಿಲ್, ಕಾಶ್ಮೀರದ ಇತರ ಭಾಗಗಳು, ಈಶಾನ್ಯ ಭಾಗಗಳು, ಅತಿ ಶೀತದ ಭಾಗದಲ್ಲೂ ಕೂಡ ಚಳಿ, ಶೀತ, ಬಿರುಗಾಳಿ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ನಿರಂತರ ಕಠಿಣವಾದ ಸಂದರ್ಭದಲ್ಲೂ ನಮ್ಮ ದೇಶ ಸೇವೆ ಕಾರ್ಯವನ್ನು ಮಾಡುತ್ತಿರುತ್ತಾರೆ.
ಸದಾ ಶತ್ರುಗಳ ಮೇಲೆ ಕಣ್ಣಿಟ್ಟು ಅಗತ್ಯ ಬಿದ್ದರೆ ಹೋರಾಟ ಮಾಡುತ್ತಾ ರಾತ್ರಿ ಹಗಲೆನ್ನದೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಗುರಿ ದೇಶ ರಕ್ಷಣೆಯೊಂದೇ ಎಂಬುದು ನಮ್ಮ ಸೈನಿಕರ ಧ್ಯೇಯವಾಕ್ಯವಾಗಿದೆ. ಅದನ್ನು ಶಿರಸಾ ಪಾಲಿಸುತ್ತಿದ್ದಾರೆ. ಯುದ್ಧ ರಂಗದಲ್ಲಿರುವ ನಮ್ಮ ಸೈನಿಕರು ಯುವ ಉತ್ಸಾಹದಿಂದ, ನವ ಹುಮ್ಮಸ್ಸಿನಿಂದ ಕರ್ತವ್ಯ ಮಾಡುತ್ತಾರೆ. ಸೈನಿಕರ ಸವಾಲುಗಳೆಂದರೆ ಸೈನಿಕನ ಜೀವನದಲ್ಲಿ ಹಲವು ಸವಾಲುಗಳಿವೆ. ದೇಶ ಮತ್ತು ಕುಟುಂಬಗಳನ್ನು ರಕ್ಷಿಸಲು ಅವರು ತಮ್ಮ ಕುಟುಂಬ ಮತ್ತು ಪ್ರೀತಿ ಪಾತ್ರರಿಂದ ದೂರವಿರುತ್ತಾರೆ. ಕೆಲವೊಮ್ಮೆ ಹಬ್ಬ ಹರಿದಿನಗಳಾಗಲಿ, ಕುಟುಂಬದ ಯಾವುದೇ ಸಂದರ್ಭದಲ್ಲೂ ರಜೆ ಸಿಗುವುದಿಲ್ಲ. ಯುದ್ಧವನ್ನು ಎದುರಿಸಲು ಅವರು ಕಠಿಣ ತರಬೇತಿಯ ಮೂಲಕ ಹೋಗಬೇಕು. ಅವರು ಹೆಚ್ಚಾಗಿ ಕಾಡುಗಳು, ಪರ್ವತಗಳು ಮತ್ತು ಅಂತಹ ಅಪರೂಪದ ಸ್ಥಳಗಳಲ್ಲಿ ವಾಸಿಸುತ್ತಾರೆ. ಅಲ್ಲಿ ಸರಿಯಾದ ಸರಬರಾಜು ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹವಾಮಾನ ವೈಪರೀತ್ಯ ಅವರಿಗೆ ದೊಡ್ಡ ಸವಾಲಾಗಿದೆ. ಅತಿವೃಷ್ಟಿ, ವಿಪರೀತ ಚಳಿ, ಸುಡು ಬಿಸಿಲಿನ ಬದುಕಿ ಹೋರಾಟ ನಡೆಸಬೇಕಾಗಿದೆ. ನಿರಂತರ ಯುದ್ಧಗಳ ಸಮಯದಲ್ಲಿ ಸೈನಿಕನಿಗೆ ಯುದ್ಧದ ವಸ್ತುವು ಕಡಿಮೆಯಾಗಿದೆ. ದೇಶದ ಸೈನಿಕರಿಂದ ನಾವು ಶಿಸ್ತು, ದೇಶಭಕ್ತಿ, ತ್ಯಾಗ ಮತ್ತು ನಿಸ್ವಾರ್ಥ ಸೇವೆಯಂಥ ಗುಣಗಳನ್ನು ಪಡೆಯುತ್ತೇವೆ. ದೇಶದ ಪ್ರತಿಯೊಬ್ಬ ಸೈನಿಕನಿಗೆ ನಾವು ಗೌರವವನ್ನು ನೀಡಬೇಕು, ಏಕೆಂದರೆ ಅವರ ರಕ್ತದಿಂದ ದೇಶದ ಭವಿಷ್ಯವನ್ನು ಬರೆಯುವ ವ್ಯಕ್ತಿ ಅವರಾಗಿರ್ತಾರೆ. ಸೈನಿಕರು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿದಾಗ ದೇಶವು ಶಾಂತಿಯುತವಾಗಿ ನಿದ್ರಿಸುತ್ತದೆ. ಸೈನಿಕರ ಪಾತ್ರವು ಅತ್ಯುನ್ನತ ಮತ್ತು ವಿಶಿಷ್ಟವಾಗಿದೆ. ಶಿಸ್ತು, ದೇಶಪ್ರೇಮ, ತ್ಯಾಗ, ಪ್ರತಿ ಪರಿಸ್ಥಿತಿಗಳನ್ನು ಸಹಿಸಿಕೊಳ್ಳುವುದು, ನಮ್ಮ ದೇಶವನ್ನು ನಮ್ಮ ಕುಟುಂಬವೆಂದು ಪರಿಗಣಿಸುವುದು, ನಿಸ್ವಾರ್ಥ ಸೇವೆ ಇತ್ಯಾದಿ ಈ ಅಭ್ಯಾಸಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಮತ್ತು ಯುವಕರು ಸೈನಿಕರಾಗಲು ಪ್ರೇರೇಪಿಸಬೇಕು. ಸೈನಿಕರು ನಮಗಾಗಿ ತಮ್ಮ ಪ್ರಾಣವನ್ನು ಪಣಕ್ಕಿಡುತ್ತಾರೆ, ನಮ್ಮನ್ನು ರಕ್ಷಿಸುತ್ತಾರೆ. ಅದಕ್ಕಾಗಿ ನಾವು ಅವರನ್ನು ಗೌರವಿಸಬೇಕು. ಬನ್ನಿ ಭಾರತೀಯರೇ, ನಮ್ಮ ಸೈನಿಕರು ನಮ್ಮ ಮಕ್ಕಳು ಎಂದು ಅವರೆಲ್ಲರನ್ನು ಗೌರವಿಸೋಣ, ಅವರ ಸೇವೆಗೆ ಕೃತಜ್ಞತೆ ಸಲ್ಲಿಸೋಣ, ಸೇವೆಯನ್ನು ಗುರುತಿಸೋಣ. ನಮ್ಮ ರಕ್ಷಣೆ ನಿಂತ ನಮ್ಮ ಸೈನಿಕರ ಯಶಸ್ಸು, ಏಳ್ಗೆ, ಪರಾಕ್ರಮ ಮೆರೆಯಲು ಶಕ್ತಿ ನೀಡೋಣ ಮತ್ತು ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥಿಸೋಣ. ನಮ್ಮ ಸೈನಿಕರ ಯಶಸ್ಸು ನಮ್ಮ ಯಶಸ್ಸು ಎಂದು ಪರಿಗಣಿಸೋಣ. ನಮ್ಮ ಸೈನಿಕರ ಪರ ನಿಲ್ಲೋಣ. ನಮ್ಮ ಪರ ಹೋರಾಟ ಮಾಡುವ ಧೀರ ಸೈನಿಕರಿಗೆ ಶುಭ ಹಾರೈಸೋಣ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.